Sharavati ಯಿಂದ ಕುಡಿಯುವ ನೀರನ್ನ ಬೆಂಗಳೂರಿಗೆ ತೆಗೆದುಕೊಂಡು ಹೋಗುವ ಉದ್ದೇಶ ಅವೈಜ್ಞಾನಿಕ ಅಂತ ಮಾಜಿ ಸಚಿವ Hartalu Halappa ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸುಮಾರು ಸಮುದ್ರ ಮಟ್ಟದಿಂದ 2800 ಅಡಿ ಎತ್ತರ ಇರುವ ಬೆಂಗಳೂರಿಗೆ Sharavati ನೀರನ್ನ ತೆಗೆದುಕೊಂಡು ಹೋಗೋದ್ರಿಂದ ದಟ್ಟ ಅಭಯಾರಣ್ಯ, ಕಣಿವೆ ಪ್ರದೇಶ, ಗುಡ್ಡಗಾಡು ಹಾಗೂ ಸಿಂಗಳಿಕ ಅಭಯ ಅರಣ್ಯಕ್ಕೆ ಹೊಡೆತ ಬೀಳಲಿದೆ. ಈಗಾಗಲೇ ಭೂಕುಸಿತದ ಪ್ರಕರಣಗಳು ಹಲವು ಕಡೆ ನಡೆದಿದೆ. ದೊಡ್ಡ ಮಟ್ಟದಲ್ಲಿ ಪರಿಸರ ನಾಶವಾಗುವ ಸಾಧ್ಯತೆಗಳು ಇವೆ. ಇದಕ್ಕೆ ಸುಮಾರು 25ರಿಂದ 35 ಸಾವಿರ ಕೋಟಿ ಅಂದಾಜು ವೆಚ್ಚ ಅಂತ ಹೇಳಿದ್ರು. ಹಣ ಮಾಡುವ ತಂತ್ರ ಇದಾಗಿದೆ. ಮುಂದಿನ ದಿನಗಳಲ್ಲಿ ಹೋರಾಟ ಮಾಡುವ ಎಚ್ಚರಿಕೆಯನ್ನ Hartalu Halappa ನೀಡಿದ್ರು.
ಪ್ರಕಾರ ಭೂಮಿಯನ್ನು ಬಗಿಬೇಕು, ಗುಡ್ಡಗಳನ್ನು ಸೀಳಬೇಕು, ಕಣಿವೆಗಳನ್ನು ಮುಂದಬೇಕು, ಮುಂದೋದಂದ್ರೆ ನಮ್ಮ ಭಾಷೆಯಲ್ಲಿ ಮುಚ್ಚಬೇಕು. ಹೀಗೆ ಪರಿಸರದ ಮೇಲೆ ಭಾರೀ ಹಾನಿ ಆಗ್ತದೆ. ಮತ್ತು 400 ಕಿಲೋಮೀಟ್ರು ಸುಮಾರು 3000 ಅಡಿ ನೀರನ್ನು ಎತ್ತಿ 400 ಕಿಲೋಮೀಟ್ರ್ ತೊಗೊಂಡು ಹೋಗೋದಂದ್ರೆ ಕಾರ್ಯಸಾಧುವಲ್ಲ. ಇದನ್ನು ನಾನು ತೀವ್ರವಾಗಿ ವಿರೋಧ ಮಾಡ್ತೇನೆ. ಅಗತ್ಯ ಬಿದ್ದರೆ ದೊಡ್ಡ ಮಟ್ಟದಲ್ಲಿ ಪಕ್ಷಾತೀತವಾಗಿ ಸಂಘಟನೆಯನ್ನು ಮಾಡಿ ಪ್ರತಿರೋಧವನ್ನು ಸಂಘಟಿಸ್ತೇನೆ ನಾನೇ ಸ್ವತಃ ಮತ್ತು ಎಲ್ಲರ ಸಹಕಾರದೊಂದಿಗೆ, ನಿಮ್ಮೆಲ್ಲರ ಸಹಕಾರದೊಂದಿಗೆ. ಬೆಂಗಳೂರಿಗೆ ಕುಡಿಯೋ ನೀರಿಗೆ ಬೇಕಾದಷ್ಟು ದಾರಿಗಳಿದ್ದಾವೆ. ನಾನು ಬೆಂಗಳೂರಿನಲ್ಲಿ ವಾಸ ಮಾಡ್ತಿದ್ದೀನಿ. ಮೇಕೆದಾಟು ಯೋಜನೆ ಇದೆ, ಅದಕ್ಕೆ ಪರ್ಮಿಷನ್ ತೊಗೋಬೇಕು ಅವರು. ಈ ವರ್ಷ ಎಷ್ಟು ನೀರು ಹರಿದೋಯ್ತು ಅಲ್ಲಿ, 70-80 ನೀರು, 100 TMC ನೀರು ಹರಿದೋಯ್ತು. ಅಲ್ಲಿ ನಾವು ಡ್ಯಾಮ್ ಕಟ್ಕೊಂಡ್ರೆ ಹತ್ತಿರದಲ್ಲಿ ನೀರು ತರಕ್ಕೆ ಸಾಧ್ಯ, 60-70 ಕಿಲೋಮೀಟ್ರಲ್ಲಿ ನೀರು ಬರುತ್ತೆ. ಹಾಗಾಗಿ ಈ ನೀರನ್ನು ಎತ್ತಿ ತುಂಗಾಕ್ಕೆ ಬಿಟ್ಟು, ತುಂಗಾದಿಂದ ಭದ್ರಾಕ್ಕೆ ಬಿಟ್ಟು, ಭದ್ರಾದಿಂದ ವೇದಾವತಿಗೆ ಬಿಟ್ಟು, ವಾಣಿ ವಿಲಾಸ ಡ್ಯಾಮಿಗೆ ಬಿಟ್ಟು, ಅಲ್ಲಿಂದ ತುಮಕೂರು ಹೋಗಿ ಅಲ್ಲಿಂದ ಎತ್ತಿನಹೊಳೆ ಚಾನಲ್ ಮಾಡಿಟ್ಟಿದ್ದಾರೆ, ನೀರಿಲ್ಲ, ಅದಕ್ಕೆ ಜೋಡಣೆ ಮಾಡ್ತೀವಿ ಅಂತ ಒಂದು ಬರೀ ಅಂತೆ ಕಂತೆಗಳೇ. ಅತ್ಲ ಹೋಗ್ತದೆ ನೀರು ತೊಗೊಂಡೋಗಿ ಅಲ್ಲಿವರೆಗೆ. ವಾಣಿ ವಿಲಾಸದವರೆಗೆ ಬಿಟ್ಟರೆ ಅತ್ಲ ಎತ್ಕೊಳ್ಳೋದೇನು ಭಾರಿ ದೊಡ್ಡ ವಿಷಯ ಅಲ್ಲ. ವಾಣಿ ವಿಲಾಸದವರೆಗೆ ಎತ್ತೋದು ಹೇಗೆ? ಈ ಕಣಿವೆಗಳಲ್ಲಿ, ಘಟ್ಟಗಳಲ್ಲಿ, ಗಿರಿ ಕಂದರಗಳಲ್ಲಿ ನೀರು ಎತ್ತೋದು ಅಷ್ಟು ಸುಲಭ. ಎಷ್ಟು ದಿವಾಳಿ ಎತ್ತು ಬಿಡ್ತಾರೆ ಪರಿಸರವನ್ನು. ಈಗಾಗಲೇ ಲ್ಯಾಂಡ್ ಸ್ಲೈಡು ಅದು ಇದು ಅಂತ ಸುಮ್ಮನೆ ಸಾಕಷ್ಟು ಆಗಿದೆ. ಇದು ದೊಡ್ಡ ಇದು ಲಿಂಗನಮಕ್ಕಿ ಡ್ಯಾಮ್ ಕಟ್ಟಿದ್ರು ಕೂಡ ಆ ಥರದ ಗುಡ್ಡಗಳನ್ನು ಸೀಳ್ತಕ್ಕಂಥ ಕೆಲಸ ಆಗಲ್ಲ, ಭೂಮಿಯನ್ನು ಮುಳುಗಿಸ್ತಕ್ಕಂಥ, ಅರಣ್ಯವನ್ನು ಮುಳುಗಿಸ್ತಕ್ಕಂಥ ಕೆಲಸ ಆಗಿತ್ತು. ತಪ್ಪೇ ಅದು ಹಿಂದ್ಕೊಂಡು ಮಾಡಿದ್ರು ಬಿಡಿ. ಈಗಲ್ಲ, ಇದನ್ನು 2000 ಅಡಿ, 2800 ಅಡಿ ಬಗ್ಗಿಬೇಕಲ್ಲ ಭೂಮಿನ. ತಮಾಷೆನೆ, ಹುಡುಗಾಟನೆ, ಎಲ್ಲಿಂದ ತರ್ತಾರೆ? ಮತ್ತು ಇಲ್ಲೆಲ್ಲ ಕುಡಿಯೋ ನೀರು ಕೊಟ್ಟಿದ್ದೀವಿ ಅವ್ರಿಗೆ. ಈಗ ಗ್ರಾಮೀಣ ಪ್ರದೇಶಕ್ಕೆ ಮತ್ತು ಸೊರಬಕ್ಕೆ ನೀರು ಕೊಡಬೇಕು ಅಂತ ಯೋಚನೆ ನಡೀತಾ ಇದೆ. ಅದು ಡ್ಯಾಮಿಂದಲೇ ಎತ್ಕೊಳ್ತೀವಿ. ಡ್ಯಾಮಿಂದ ಎತ್ಕೊಂಡ್ರೆ ಪವರ್ ಉತ್ಪತ್ತಿ ಮಾಡೋದು ಹೇಗೆ? ನಾವು ಇಲ್ಲಿ ಸ್ವಲ್ಪ ಒಂದು TM ಎಲ್ಲ ಸೇರಿ ಒಂದು TMCನೂ ಆಗೋಲ್ಲ. ಈಗ ಮುಂದೆ ಅನಂತಪುರ ಹೋಬಳಿ ಈಗ ಮಾಡಿದ್ದೀವಿ. ಅದಕ್ಕೂ ಶಾರ್ಟೇಜ್ ಆದಾಗ ಲಿಂಗನಮಕ್ಕಿ ನೀರನ್ನ ಅವಲಂಬಿಸ್ಬೇಕಾಗತ್ತೆ. ನಾವು ಇಲ್ಲಿಯೇ ಇದು ಯಾವುದೇ ಪರಿಸರಕ್ಕೆ ಹಾನಿ ಆಗೋದಿಲ್ಲ. ಇದು ಭಾಳ ಅವೈಜ್ಞಾನಿಕವಾಗಿದೆ. ಮತ್ತು 12,500 ಕೋಟಿ ಅಂತೇಳಿ 5 ವರ್ಷದ ಹಿಂದೆ, 6 ವರ್ಷದ ಹಿಂದೆ ಮಾಡಿದ್ದು. ಈಗ 25,000 ಕೋಟಿ ಆಗುತ್ತೆ. ಅದನ್ನು ಪೂರ್ತಿ ಈಗನೇ ಎಷ್ಟು ಮಾಡ್ತಾರೆ. ಈ 25,000 ಕೋಟಿ ಶುರು ಮಾಡಿದ್ರೆ ಅದು 35,000 ಕೋಟಿ ಆಗುತ್ತೆ. ಇದೆಲ್ಲ ಆಗಬರುತ್ತೆ. ಬೆಂಗಳೂರು ಸುತ್ತಮುತ್ತನೇ ಇದೆ. ಇದೆಲ್ಲಕ್ಕಿಂತನೂ ಕೃಷ್ಣಾಲೇ ನೀರಿದೆ ನಮ್ಮದು. ಸ್ವಲ್ಪ ಒಂದು 500 ಕಿಲೋಮೀಟ್ರ್ ಆಗ್ಬೋದು ಕೃಷ್ಣಾದಿಂದ ತರಕ್ಕೆ. ನಮ್ಮ ನೀರು ಇದೆ ಅಲ್ಲಿ, ಆಂಧ್ರಕ್ಕೆ ಹರಿದು ಹೋಗ್ತಾ ಇದೆ, ಸಮುದ್ರಕ್ಕೆ ಹೋಗ್ತಾ ಇದೆ ಕೃಷ್ಣಾ ನದಿ. ಅಲ್ಲಿಂದ ತರ್ಬೋದಲ್ಲ, ಅಲ್ಲಿ ಭಾಳ ಎತ್ತರ ಎತ್ತಬೇಕಾಗಿಲ್ಲ. ಸಮತಟ್ಟು ಭೂಮಿ, ಎಲ್ಲೋ ಒಂದು ನಾಲ್ಕು ಕಡೆ ಒಂದು 10-20 ಮೀಟ್ರು, ಅಂದರೆ 100 ಅಡಿ 200 ಅಡಿ ಎತ್ಕೊಂಡ್ರೆ ನೀರು ಬಂದ್ಬಿಡುತ್ತೆ. ಅಂಥದ್ದು ಕಾಲೇ ಇದು ಮಾಡಿದ್ನಲ್ಲ ರಾವ್, ಚಂದ್ರಶೇಖರ್ ರಾವ್ ಕಾಲೇ ಮಾಡಿಕೊಟ್ರು. ದೊಡ್ಡ ಯೋಜನೆ 180 TMC ನೀರು ಎತ್ಕೊಂಡು ಬಂದರು. ಹಂಗೆ ನಾವು ಮಾಡೋಕ್ಕಾಗಲ್ಲ, ಮಾಡೋಕ್ಕಾಗ್ತದೆ. Sharavati ಯಿಂದ ಕೊಡೋ ಪ್ರಶ್ನೆ ಇಲ್ಲ. ಪರಿಸರ ಸೂಕ್ಷ್ಮ. ಮತ್ತು ಅಲ್ಲಿ ಲಯನು ಸಿಂಹದ ಬಾಲದ ಸಿಂಗಳಿಕೆ ಇದೆ, ಲಯನ್ ಟೈಲ್ ಮಕಾಕ್ ಅಂತೇಳಿ, ಲಯನ್ ಟೈಲ್ ಮಕಾಕ್ ಇರ್ತಕ್ಕಂಥ ಅಭಯಾರಣ್ಯ ಇದೆ. ಅದು ಭಾರಿ ಸಾಧು ಅಲ್ಲ. ಕೆಲವರು ಬೆಂಬಲ ವ್ಯಕ್ತಪಡಿಸಿದ್ರು.